ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಪಟ್ಟಣ ಸೇರಿದಂತೆ ತಾಲೂಕಿನಾದ್ಯಂತ ಸರ್ಕಾರಿ ಶಾಲೆಗಳು ಮುಚ್ಚುವ ಹಂತ ತಲುಪಿವೆ. ಇದಕ್ಕೆ ಮೂಲ ಕಾರಣ ಡೋಂಗಿ ಶಿಕ್ಷಕರು ಹಾಗೂ ಅವರಿಗೆ ಕುಮ್ಮಕ್ಕು ನೀಡುತ್ತಿರುವ ಹೇಡಿ ಶಿಕ್ಷಣ ಅಧಿಕಾರಿಗಳೇ ನೇರ ಹೊಣೆ ಎಂದು SDMC ಪದಾಧಿಕಾರಿಗಳು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಅವರು ಜೂನ್ 18ರಂದು ಕ್ಷೇತ್ರ ಶಿಕ್ಷಣಾಧಿಕಾರಿ ಕಚೇರಿ ಬಳಿ ಪತ್ರಕರ್ತರೊಂದಿಗೆ ಮಾತನಾಡಿದರು. ವಿದ್ಯಾರ್ಥಿಗಳ ಜೀವನದೊಂದಿಗೆ ಚೆಲ್ಲಾಟ ಮಾಡುವ ಡೋಂಗಿ ಶಿಕ್ಷಕರಿಗೆ ಹಾಗೂ ಅವರಿಗೆ ಕುಮ್ಮಕ್ಕು ನೀಡುವ ಶಿಕ್ಷಣಾಧಿಕಾರಿಗೆ ಧಿಕ್ಕಾರ ಎಂದು ಘೋಷಣೆಗಳನ್ನು ಕೂಗಿ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದರು. SDMC ರಾಜ್ಯ ಮುಖಂಡ ಗುನ್ನಳ್ಳಿ ರಾಘವೇಂದ್ರ ನೇತೃತ್ವದಲ್ಲಿ ಪಟ್ಟಣ ಸೇರಿದಂತೆ ತಾಲೂಕಿನಾದ್ಯಂತ ಬಹುತೇಕ ಸರ್ಕಾರಿ ಶಾಲೆಗಳಲ್ಲಿ ಶಿಕ್ಷಕರು ಸಮರ್ಪಕವಾಗಿ ಕರ್ತವ್ಯ ನಿರ್ವಹಿಸುತ್ತಿಲ್ಲ ಹಾಗೂ ಗುಣಮಟ್ಟದ ಶಿಕ್ಷಣ ನೀಡುವಲ್ಲಿ ಶಿಕ್ಷಕರು ಸಂಪೂರ್ಣ ವಿಫಲವಾಗಿದ್ದಾರೆ ಸೇರಿದಂತೆ ವಿವಿಧ ಗಂಭೀರ ಆರೋಪಗಳಿದ್ದು, ಸಂಬಂಧಿಸಿದಂತೆ ಶಿಕ್ಷಣ ಇಲಾಖೆಯ ಅಧಿಕಾರಿಗಳು ಪರಿಶೀಲಿಸಿ ತಪ್ಪಿತಸ್ಥರ ವಿರುದ್ಧ ಕಾನೂನು ರೀತ್ಯ ಶಿಸ್ತು ಕ್ರಮ ಜರುಗಿಸುವಂತೆ ಒತ್ತಾಯಿಸಿ ತಾಲೂಕು SDMC ಪದಾಧಿಕಾರಿಗಳು ತಮ್ಮ ಹಕ್ಕೊತ್ತಾಯ ಪತ್ರವನ್ನು ಕ್ಷೇತ್ರ ಶಿಕ್ಷಣಾಧಿಕಾರಿ ಪದ್ಮನಾಭ ಕರ್ಣಂ ಅವರಿಗೆ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಮುಖಂಡರಾದ ಗುನ್ನಳ್ಳಿ ರಾಘವೇಂದ್ರ, ಬೊಮ್ಮಘಟ್ಟ ಪಂಪಾಪತಿ, ಟಿ ಭಾಗ್ಯಮ್ಮ ಸೇರಿದಂತೆ ವಿವಿಧ ಮುಖಂಡರು ಮಾತನಾಡಿದರು. ವರದಿ ವೀರೇಶ್ ಕೂಡ್ಲಿಗಿ, KS news 24x7.
ಹೆಚ್ಚಾಗಿ ಶಾಲೆಗೆ ಸೇರ್ತಾರೆ ಜಾಸ್ತಿ ಅಂತ ಸರ್. ಇದ್ರ ಶಿಕ್ಷಣ
ನಾವು ಏನ್ ಮಾಡ್ಬೇಕು? ಅದು ಅವ್ರ ವೈಯಕ್ತಿಕ, ನಾವು ಹೇಳಲಿಕ್ಕಾಗಲ್ಲ, ಅವ್ರವ್ರ ಸ್ವತಂತ್ರ.
ಅಲ್ಲ, ಇದ್ರಾಗ ಗೊತ್ತಾಗಲ್ಲ ಸರ್, ನಿಮ್ಮ
ಟೀಚರ್ಸ್ ಒಬ್ಬ ಟೀಚರ್ಸ್ ಸೇರ್ಸು ಅಂತಿರ್ಬೋದು, ಹೆಂಡತಿ ಇಲ್ಲಪ್ಪ ನಾನು ಖಾಸಗಿ ಸೇರ್ಸಂದ್ರೆ ನಾವ್ ಏನ್ ಮಾಡೋದು? ಅದು ಅವರವರ
ಸರ್, ಖಾಸಗಿ ಶಾಲೆಗಳಿಗೆ ಇಂತಿಷ್ಟು ಹಣ ಕಟ್ಟಬೇಕು ಅಂತ ಅನ್ನೋದು ಏನನ್ನ ಗೈಡ್ಲೈನ್ಸ್ ಬಂದಿದೆನಾ?
ಇಲ್ಲ ಇಲ್ಲ, ಆ ತರ ಯಾವುದೂ ಗೈಡ್ಲೈನ್ಸ್ ಇಲ್ಲ. ಹೆಂಗಪ್ಪ ಅಂತಂದ್ರೆ, ಒಬ್ಬ ಶಾಲೆಯಲ್ಲಿ ಫೀಸನ್ನ ಸ್ಟ್ರಕ್ಚರ್ ಮಾಡ್ತಕ್ಕಂಥ, ನಿಗದಿ ಮಾಡ್ತಕ್ಕಂಥ ಹೆಂಗಿರುತ್ತೆ ಅಂತಂದ್ರೆ, ಸಪೋಸ್ 10 ಮಂದಿ ಟೀಚರ್ಸ್ ಇದ್ದಾರೆ, 10,000 ರೂಪಾಯಿ ಸಂಬಳ ಕೊಡ್ತೀರಿ, ಆವಾಗ ಒಂದು ತಿಂಗಳಿಗೆ 1 ಲಕ್ಷ ಆಗುತ್ತೆ, 12 ತಿಂಗಳಿಗೆ 12 ಲಕ್ಷ ಆಗುತ್ತೆ, ಪ್ಲಸ್ 30% ಇತರೆ ವೆಚ್ಚ, 12 ಮೂರಲೆ 36, 15,060, 15,60,000 ಆಯಿತು. ಎಷ್ಟು ಮಕ್ಕಳು ದಾಖಲಾತಿ ಆಗಿರ್ತಾರೋ ಅದರಿಂದ ಡಿವೈಡ್ ಮಾಡಿ ಈಚ್ ಮಗುಗೆ ಅಪ್ರಾಕ್ಸಿಮೇಟ್ಲಿ ಫಿಕ್ಸ್ ಮಾಡಬೇಕು. ಇದು RTE ನಿಯಮ. ಸಪೋಸ್ 30,000 ಕೊಡ್ತೀರಿ ಅಂದ್ರೆ ಅದಕ್ಕೆ ತಕ್ಕಂತೆ ಫಿಕ್ಸ್ ಆಗುತ್ತೆ. 10,000 ಕೊಟ್ಟರೆ ಒಂದಾಗುತ್ತೆ, 30,000 ಕೊಟ್ಟರೆ ಅದಕ್ಕೆ ತಕ್ಕಂತೆ. ಆದರೆ RTE ಖಾಸಗಿ ಶಾಲೆಗಳ ಮೇಲೆ ನೀವು ಇಷ್ಟೇ ಫೀಸ್ ನಿಗದಿ ಮಾಡ್ಬೇಕಂತೇಳಿ ನಮಗೆ ಅಧಿಕಾರ ಇಲ್ಲ. 2019ರಲ್ಲಿ ಆದೇಶವನ್ನು ತೆಗೆದುಹಾಕ್ಯಾರ. We cannot fix, ಅವರೇ ಫಿಕ್ಸ್ ಮಾಡಬೇಕು. ಅವರೇ ಫಿಕ್ಸ್ ಮಾಡಿ ಅವರೇನೆ CA chartered ಅಕೌಂಟಿಂದ ಇದು ಮಾಡಿಕೊಂಡು ನಮ್ಮ ಡಿಪಾರ್ಟ್ಮೆಂಟಿಗೆ ಕೊಡಬೇಕು. ಅದರ ಆಧಾರದ ಮೇಲೆ ಅವ್ರು ಮಾಡ್ಬೋದು. ಫಿಕ್ಸ್ ಅಂತ ಇಲ್ಲ.
10,000, 12,000, 15,000 ಅಂತಿಲ್ಲ. ಅವರು ಕೊಡ್ತಕ್ಕಂಥ ಸಂಬಳ, ಅವರು ಕೊಡ್ತಕ್ಕಂಥ ಫೆಸಿಲಿಟೀಸ್ ಮೇಲೆ ಅವರೇ ನಿಗದಿ ಮಾಡ್ತಾರೆ.
ಆದ್ರೆ ಸರ್, ಈಗ 1ನೇ ತರಗತಿಯಿಂದ 10ನೇ ತರಗತಿವರೆಗೂ ಎಲ್ಲದಕ್ಕೂ ಇನ್ಕ್ಲೂಡಿಂಗ್ ಇನ್ನು ಒಂದೇ ತರಗತಿ ಮಾತ್ರ?
ಆಯಾ ತರಗತಿ ಮೇಲೆ. ಈಗ 1 to 5 LPS ಅಲ್ಲಿ ಬರೀ D.Ed ಮಾಡಿದ ಇರ್ತಾರೆ. ಸಪೋಸ್ 6ರಿಂದ 8 ಅಲ್ಲಿ ಡಿಗ್ರಿ ಮಾಡಿದ ಇರ್ತಾರೆ. 9ರಿಂದ 10 ಡಿಗ್ರಿ ಪ್ಲಸ್ B.Ed ಮಾಡಿದ ಇರ್ತಾರೆ. ಆಯಾ ಶಿಕ್ಷಕರ ಇದ್ರ ಮೇಲೆ ಅವ್ರು ಮಾಡ್ಕೋಬೇಕು. ಈಗ PUC ಆದ್ರೆ PUC ಒಂದು ರೇಟ್, MSc ಮಾಡಿರ್ತಾರೆ, MA ಮಾಡಿರ್ತಾರೆ. ಆಯಾ ಶಿಕ್ಷಕರ ಇದ್ರ ಮೇಲೆ ಅವರು ಫಿಕ್ಸ್ ಮಾಡ್ಕೊಂತ ಹೋಗ್ತಾರೆ. ಹಾಗಾಗಿ ಅದು ಇದೆ. ಅದು DC ಅವರು ಎಲ್ಲ ಮಾಹಿತಿ ತಗೊಂಡಿದ್ದಾರೆ. ಎಲ್ಲ 89 ಶಾಲೆದು ನಾವು ಏನೇನು ಫೀಸ್ ತಗೊಂಡಿದೀವಿ, ಅದರ ಆಧಾರದ ಮೇಲೆ DC ಅವರು ಆದೇಶ ಮಾಡ್ತಾರೆ.
ಸರ್, ಬೈಲ್ತುಮುರ್ಗುದ್ದಲ್ಲಿ 25 ವರ್ಷ ಆತ ಶಿಕ್ಷಕ ಬಂದು, ಹಿಂದಿ ಶಿಕ್ಷಕ ನಾಗರಾಜ್ ಅಂತ ಹೇಳಿ. ಆತಗೆ ಹಿಂದಿನೇ ಬರೋದಿಲ್ಲ, ಓದಕ್ಕೂ ಬರೋದಿಲ್ಲ, ಆತಗೂ ಓದಕ್ ಬರೋದಿಲ್ಲ. ಇದಕ್ ಕ್ರಮ ಏನ್ರಿ ಹೇಳ್ರಿ?
ಹೆಸರು ಹೇಳಂದ್ರೆ ಹೆಸರು ಹೇಳಿದಾರೆ ಸರ್ ಅವ್ರು. ಹೆಸರು ಕೂಡ ಹೇಳಿದ್ದಾರೆ.
ಹೇಳ್ರಿ.
ಈಗ ಅವನ್ನ ನೋಡ್ತೀವಿ ನಾವು.
ನೋಟ್ ಮಾಡ್ಕೊಳ್ಳಿ.
ಅವ್ರು ಏನ್ ಪಾಠ ಮಾಡ್ತಾರೆ.
ನೋಡಿಲ್ಲ, ಮತ್ತೆ ಈಗ ಒಂದ್ ವರ್ಷ ಆಯ್ತಾ ಬಂದು.
ನೋಡಿ ಸರ್, ನೋಡಿಲ್ಲ ಸರ್, ಕರ್ಸನ್ ಸ್ವಲ್ಪ ನೋಡ್ರಿ ಸರ್, ಫೋಟೋ ಗಿಟೋ ತಗೊಳ್ರಿ.
ನಾವು ಶಾಲೆಗೆ ಹೋಗ್ತೀವಿ, ಶಾಲೆಗೆ ಹೋಗ್ತೀವಿ.
ಶಾಲೆಗೆ ಹೋಗಿ.
ಅಲ್ಲ, ಮಾನ್ಯ ಶಿಕ್ಷಣ ಭಾಗ್ಯಮ್ಮ.
ಮಕ್ಕಳನ್ನ ಯಾವಾಗಾದ್ರೂ ಅಂಗಡಿ ಕಳ್ಸಿದ್ರೆ, ಹೋಟ್ಲಿಗೆ ಕಳ್ಸಿದ್ರೆ, ಅವಾಗ ಆಕ್ಷನ್ ತಗಂತೀವಿ ಅಂದ್ರೆ ಏನ್ ಆಕ್ಷನ್ ತಗಂತೀರಿ?
ಏನ್ ಆಕ್ಷನ್ ಅಂದ್ರೆ ನೋಟಿಸ್ ಕೊಡ್ತೀವಿ.
ನೋಟಿಸ್ ಕೊಡ್ತೀವಿ.
ಹೌದು.
ಎಷ್ಟ್ ದಿನದೊಳಗೆ?
ಅಲ್ಲ, ನೋಟಿಸ್ ಒಂದ್ ವಾರದೊಳಗೆ ನೋಟಿಸ್ ಕೊಡ್ತೀವಿ. 3 ದಿವಸದೊಳಗೆ ನೋಟಿಸ್ ಕೊಡ್ತೀವಿ. ಸರಿಯಾದ ಉತ್ತರ ಬರಲಿಲ್ಲಪ್ಪ ಅಂದ್ರೆ DDPಗೆ ಅವ್ರ ಮೇಲೆ ಕ್ರಮ ತಗೊಳ್ಳಿಕ್ಕೆ ಬರಿತೀವಿ.
ಸರ್,
BOಗೆ ಸಸ್ಪೆಂಡ್, ಕೇಳಿ ಕೇಳಿ ಕೇಳಿ, BOಗೆ ಸಸ್ಪೆಂಡ್ ಮಾಡೋ ಅಧಿಕಾರ ಇಲ್ಲ, ತೆಗೆದಾಕಿ ಬಹಳ ದಿವಸ ಆಯ್ತು. ರಿಪೋರ್ಟಿಂಗ್ ಅಧಿಕಾರಿ ಇಲ್ಲ.
ಕ್ರಮ ತಗೊಳಕ್ ಅಧಿಕಾರ ಕ್ರಮ ತಗೋಬೋದಲ್ಲ?
ರಿಪೋರ್ಟಿಂಗ್. ಇಲ್ಲ, ಕ್ರಮ ತಗೊಳಕ್ ಬರಲ್ಲ. ರಿಪೋರ್ಟಿಂಗ್.
ರಿಪೋರ್ಟ್ ಮಾಡಿ.
ರಿಪೋರ್ಟ್ ಏನಿದ್ರೆ ಆಕ್ಷನ್ DDPI ತಗೋಬೇಕು. ನಾವು ಆ ಕೆಲಸವನ್ನ ಮಾಡ್ತೀವಿ.
ಮಾನ್ಯ ಶಿಕ್ಷಣಾಧಿಕಾರಿಗಳಲ್ಲಿ ಮತ್ತೊಂದು ಮನವಿ.
ಮಾಡ್ರಿ.
ತಾವು ಈಗ ಪತ್ರಿಕಾ ಮಾಧ್ಯಮದ ಪ್ರಶ್ನೆಗೆ ಒಂದು ಉತ್ತರ ಕೊಟ್ರಿ. ಅಂತ ಶಿಕ್ಷಕರಿಗೆ ನಾವು ಮತ್ತೆ ಒಂದ್ 2-3 ದಿವಸ ಮತ್ತೆ ನಾವು ಟ್ರೈನಿಂಗ್ ಕೊಡ್ತೀವಿ, ಅವ್ರಿಗೆ ತರಬೇತಿ ಕೊಡ್ತೀವಿ.
ಅಲ್ಲ.
ಮಕ್ಕಳ ಸರ್ವತೋಮುಖ ಅಭಿವೃದ್ಧಿಗಾಗಿ ಶೈಕ್ಷಣಿಕವಾಗಿ, ಮಾನಸಿಕವಾಗಿ, ಆರ್ಥಿಕ ಪ್ರತಿಯೊಂದು ಕ್ಷೇತ್ರಗಳಲ್ಲಿ ಅವನು ಒಂದು ಸದೃಢ ವ್ಯಕ್ತಿ ಬೆಳಿಬೇಕಂತ ಈ ಶಿಕ್ಷಣ ಇಲಾಖೆ ಇದೆ. ಆದ್ರೆ ಅವರಿಗೆ ಆ ಒಂದು ತರಬೇತಿ ಇಲ್ಲದೆ ನಿಮ್ಮ ಶಿಕ್ಷಣ ಇಲಾಖೆಗೆ ಸೇರ್ಪಡೆ ಆಗಿರ್ತಾರ?
ಇಲ್ಲ.
ಮತ್ತೆ ಆಗಿದ್ದಾಗಿ ನೀವು ಮತ್ತೆ ಅಂತ ಶಿಕ್ಷಕರಿಗೆ ಮತ್ತೆ ಯಾಕೆ ತರಬೇತಿ ಕೊಡ್ತೀರಿ?
ಯಜಮಾನ್ರೆ, ಈಗ 132 ಶಿಕ್ಷಕರು ಬಂದಾರೆ ಹೊಸದಾಗಿ ಲಾಸ್ಟ್ ಇಯರ್ ಮಾರ್ಚ್ನಲ್ಲಿ. ಅವ್ರಿಗಿನ್ನೂ ಒಂದು ದಿನದ ತರಬೇತಿ ಆಗಿಲ್ಲ. ಅದನ್ನ ಡಯಟ್ ಬಳ್ಳಾರಿ.
ಆದ್ರೆ ಟ್ರೈನಿಂಗ್ ಇಲ್ದೇನೆ ಅವರು ಟ್ರೈನಿಂಗ್ ಮುಗಿಸ್ಕೊಂಡ್ ಬಂದಿರ್ತಾರ.
D.Ed ಮಾಡಿರ್ತಾರೆ, B.Ed ಮಾಡಿರ್ತಾರೆ. ಆದ್ರೆ ನಮ್ಮ ಶಿಕ್ಷಣ ಇಲಾಖೆ ಪೂರ್ಣ ಅರ್ಥ ಆಗ್ಬೇಕಪ್ಪ ಅಂದ್ರೆ ಅವರಿಗೆ ಬುನಾದಿ ತರಬೇತಿ ಅಂತ 15 ದಿವಸ ತರಬೇತಿ ಇದೆ, ಅದನ್ನ ಹಾಕೊಂತಾರೆ ಫೇಸ್ ವೈಸ್.
ಅಲ್ಲೇ ಮಠ ತಾವು ಅವ್ರನ್ನ ನೇಮಕ ಮಾಡ್ಕೋಬೇಡ್ರಿ 9 ತಿಂಗಳಾದ್ಮೇಲೆ.
ಸರ್, ಈಗ ತಾವು ಬಂದಾಗ್ಲಿಂದಾನೇ ಕಡಿಮೆ ಆಗಿದೆ ಅಂತಂದು ಆರೋಪ ಇದೆ ಸರ್.
ಅವರೇಜ್ 62% ಅಲ್ಲ, ನಾವು ಬಂದಾಗಳಿಂದ
ತಾವು ಕೂಡ್ಲಿಗಿ ತಾಲೂಕಿಗೆ ಬಂದಾಗ್ಲಿಂದ ಶಿಕ್ಷಣ ಇಲಾಖೆಯಲ್ಲಿ ಬಹಳ ಕಳಪೆ ಮಟ್ಟದ ಗುಣಮಟ್ಟದ ಮತ್ತು ಶಿಕ್ಷಣ ಸಿಗ್ತಾ ಇಲ್ಲ, ಸಿಬ್ಬಂದಿ ವರ್ಗದವರಿಗೂ ಸಹ ಒಂದು ಶಿಸ್ತು ಇಲ್ಲ ಅಂತಂದು ಆರೋಪ ಇದೆ ಸರ್.
ಹೌದು, ಇಲ್ಲ, ನಾವು ಪ್ರಯತ್ನ ಪಟ್ಟಿದ್ವಿ. ಈಗ ನೋಡಿ, ನಾನು ಬಂದು ಆಯ್ತು, ಇಲ್ಲ ಇಲ್ಲ, ಆ ಥರ ಏನಿಲ್ಲ. ಇನ್ ಟೈಮ್ ಸಿಬ್ಬಂದಿಯರು ಇನ್ ಟೈಮ್ ಬರ್ತಾರೆ.
ಹೋರಾಟಗಾರರು ಮಾಡ್ತಾ ಇದ್ದಾರೆ ಸರ್.
ನನ್ನ ಆಫೀಸ್ನಲ್ಲಿ ನೋಡ್ಕೊಂಡ್ರೆ ಒಂದು ಫೈಲು ಪೆಂಡಿಂಗ್ ಇಲ್ಲ ಒಂದು.
ಯಾವ ಒಂದು ಫೈಲನ್ನು ಪೆಂಡಿಂಗ್ ಇಡಲ್ಲ ನಾನು. ನನ್ನ ಆಫೀಸ್ ಟೇಬಲ್ ಬಂದು ನೋಡಿ, ಅವತ್ತಿನ ಫೈಲ್ ಅವತ್ತೇ ಕ್ಲಿಯರ್ ಆಗ್ತದೆ ನೋಡಿ.
ಅಲ್ಲ ಸರ್, ಈಗ ಕಾರ್ಮಿಕರು ಇಲ್ಲೇ ಹೇಳ್ತಾ ಇದಾರಲ್ಲ ಸರ್, ಒಂದು ಫೈಲ್ ಪೆಂಡಿಂಗ್ ಇಲ್ಲ ಅಂತ ಹೇಳಿದ್ರೆ ಅವ್ರು ಕೊಟ್ಟಿರುವಂತ ಮನವಿ ಪತ್ರ ಒಂದು ಹಿಂಬರ ಕೊಟ್ಟಿಲ್ಲ ಅಂತ ಅವ್ರು ಹೇಳ್ತಾ ಇದಾರಲ್ಲ.
ಯಾವುದು ಯಾವುದು ಪ್ರಯತ್ನ ಪಟ್ಟಿದ್ದೀವಿ ನಾವು.
ಹಾ, ಅವ್ರು ಹಿಂಬರ ಕೊಟ್ಟಿರಂತ ಆ ಫೈಲ್ ಮತ್ತೆ ಪೆಂಡಿಂಗ್ ಅಲ್ವಾ?
ಪೆಂಡಿಂಗ್ ಡಿಮ್ಯಾಂಡ್
ರೈಟಿಂಗ್ ನಲ್ಲಿ ಹೇಳ್ಬೇಕಲ್ಲ ನೀವು, ಪೆಂಡಿಂಗ್ ಇಲ್ಲ ಅಂತ ಯಾವ ರೀತಿ ಹೇಳ್ತಾ ಇದಾರ?
ಒಂದು
ಅವ್ರು ಟೇಬಲ್ ಮೇಲೆ
ಅವ್ರು ಕೊಟ್ಟಿರುವಂತ ಮನವಿ ಪತ್ರಕ್ಕೆ ಬೆಲೆನೇ ಇಲ್ವಾ?
ನೋಡಿ,
ಆರ್ಡಿನರಿ ಪೋಸ್ಟ್ ಮಾಡಿರ್ತಕ್ಕಂಥ ಕಾಪಿ ಕೊಡಿ ಸ್ವಾಮಿ.
ಅಲ್ಲಲ್ಲ, ನಾವು ಟೀಚರ್ಗಳಿಗೆ ಸಾಮಾನ್ಯವಾಗಿ ಏನಾಗುತ್ತಂತಂದ್ರೆ ಟೀಚರ್ಗಳಿಗೆ ನಾವು ಮಾರ್ಗದರ್ಶನ ಕೊಟ್ಟೇ ಕೊಡ್ತಿರ್ತೀವಿ. ಇಂಥವ್ರು ಕೊಟ್ಟರು ಕೊಡ್ತೀವಿ, ನೀವು ಕೊಟ್ಟರು ಕೊಡ್ತೀವಿ. ತರಬೇತಿ ಕೊಟ್ಟಾಗ
ಅಲ್ಲ ಸರ್, ಈಗ ಸರ್
ಅದಕ್ಕೆ ಹೇಳ್ತಿಲ್ಲ
ಸರ್ ಈಗ
ಸರ್ ನಾವು ಕೇಳೋ ಪ್ರಶ್ನೆ ಕೇಳಿ ಕ್ಲೀನ್ ಅರ್ಥ ಮಾಡಿ ಕೇಳಿ ಸರ್.
ಹೇಳಿ ಹೇಳಿ.
ಅವ್ರು ಕೊಟ್ಟಿರುವಂತ ಮನವಿ ಪತ್ರಿಗೆ ತಾವೇ ಹಿಂಬರ ಕೊಟ್ರಿ ಅಂತ ಕೇಳ್ತಾ ಇದೀವಿ
ಮನವಿ ಯಾಕೆ ಸ್ಪಂದಿಸಿಲ್ಲ?
ನಾವು ಹಿಂಬರಹ ಕೊಟ್ಟಿಲ್ಲ, ಅದರ ಆಧಾರದ ಮೇಲೆ ನಾವು ಟೀಚರ್ಗೆ ನೋಟಿಸನ್ನು ಕೊಟ್ಟಿದ್ವಿ.
ನಾವು.
ಏನಪ್ಪಾ ಈ ತರ ಎಲ್ಲ ಇವ್ರು ಕೊಡ್ತಾ ಇದ್ದಾರೆ, ಮನವಿಯನ್ನು ಸಲ್ಲಿಸಿದ್ದಾರೆ, ಈ ತರ ಗುಣಮಟ್ಟದ ಬಗ್ಗೆ ಹೇಳಿದ್ದಾರೆ, ಹಾಗಾಗಿ ಇವನ್ನೆಲ್ಲ ಕಡ್ಡಾಯವಾಗಿ ಶಿಕ್ಷಕರು ಮಾಡಬೇಕು ಅಂತ ಹೇಳಿ ನಾವು ಮಾಡಿದ್ವಿ. ಹೋದಷ್ಟೆಲ್ಲ ನಾವು ಇವರು ಸಾಕಷ್ಟು ಸಲ ಬಂದಾರೆ.
ಹಾಗಾದ್ರೆ ನಾವು ಇವತ್ತು ಮನವಿ ಕೊಟ್ಟಿರ್ತೀವಿ, ಇದ್ರ ಬಗ್ಗೆ ಏನ್ ಕ್ರಮ ತಗೊಂಡ್ರ ಅಂತ ನಮ್ಮ ಸಂಘಟನೆಗೆ ಗೊತ್ತಾಗೋದು ಹೇಗೆ?
ನೋಡಿ, ಆಯ್ತು,
ನೀವು ಬರೀ ಶಿಕ್ಷಕರಿಗೆ ಕ್ರಮ ತಗೊಂಡಿಲ್ಲ ಅಂತಲ್ಲ, ನಮಗ್ ಗೊತ್ತಾಗೋದು ಹೆಂಗ?
ಈಗ ನಮಗ್ ಗೊತ್ತಾಗ್ಬೇಕಲ್ಲ ಸರ್, ನಮಗ್ ಏನ್ ಹೇಳಿದ್ರು ಅಂತ ಕೇಳಿ.
ಆಯ್ತು, ನಾವು ನಿಮಗೆ ಕೊಡ್ತೀವಿ
ನಮಗೆ ಯಾಕೆ ಕೊಟ್ಟಿಲ್ಲ ಅಂತ ಹೇಳ್ತಾರೆ ಸ್ವಾಮಿ.
ಅಲ್ಲ ಸರ್, ಪ್ರತಿಯೊಂದು ಸರ್ ಕಾನೂನಲ್ಲಿ ಏನಿದೆ ಒಂದು ಸರ್, ಒಂದು ಮನವಿ ಪತ್ರಕ್ಕೆ ಒಂದು ವಾರದೊಳಗಡೆ ಹಿಂಬರ ಕೊಡ್ಬೇಕಂತ ಕೂಡ ಇದೆ ಸರ್.
ನಾಳೆನೇ ರಿಪ್ಲೈ ಕೊಡ್ತೀನಿ, ಇನ್ನು 2-3 ದಿನದಲ್ಲಿ ರಿಪ್ಲೈ ಕೊಡ್ತೀನಿ. ಆಯ್ತು ಆಯ್ತು, 3 ದಿವಸದಲ್ಲಿ ಕೊಡ್ತೀನಿ ನಾನು.
ಹಾಂ ಸರ್, ಅದಕ್ಕಾಗಿ ಸರ್ ಫಸ್ಟಿಗೆ ಅವ್ರು ಆಲ್ರೆಡಿ ಹೇಳ್ತಾ ಇದಾರಲ್ಲ, ಡಸ್ಟ್ಬಿನ್ ಬಿಸಾಕ್ಬಿಡ್ತಾರೆ, ಇನ್ ಮುಂದೆ ಆಗ್ಲಿ ಈ ತರ ಮಾಡಬೇಡ್ರಿ ಅಂತ ಹೇಳಕತ್ತಾರ ತಮಗೆ.
ಇಲ್ಲ, 3 ದಿವಸದಲ್ಲಿ. ಈಗ ಇಲ್ಲೆಲ್ಲ ಹೇಳಿ ಹೇಳಿ.
ಇಲ್ಲ ಸರ್, ಕೊಟ್ಟಿದ್ವಿ
ನಾವು
ಆಂಜನೇಯ ಅವರ ಮಾತಾಡಿ. ಬಿಸಿ ಊಟ ಆಂಜನೇಯ ಅವರು ಇರ್ಲಿ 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 ತಡ್ರಿ.
ಸರ್ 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 ತಮ್ಮ ಹತ್ರನೇ ಇನ್ನೊಂದು ವಿಷಯ ಸರ್. ಈಗ ಎಲ್ಲಾ ಸ್ಕೂಲ್ಗಳಲ್ಲಿ ಅತಿ ಹೆಚ್ಚು ಟೀಚರ್ಸ್ಗಳು ಈಗ ಹೋರಾಟಗಾರರ ಒಂದು ಅವರು ಆರೋಪ ಮಾಡ್ತಾ ಇರೋದು, ಶಾಲೆಯಲ್ಲೇ ಶಾಪಿಂಗ್ ಮಾಡ್ತಾ ಇದ್ದಾರೆ, ಶಾಲೆಯಿಂದನೇ ಹುಡುಗರಿಗೆ ಊಟ ಮತ್ತು ಬೇರೆ ಬೇರೆ ತಿಂಡಿಗಳನ್ನು ತರಿಸೋಣಕ್ಕೆ ಹುಡುಗರನ್ನ ಉಪಯೋಗಿಸಂತಾರೆ ಅಂತ ನೇರವಾಗಿ ಆರೋಪ ಮಾಡ್ತಾ ಇದ್ದಾರೆ.
ಸರ್. ಈಗ ನಾವು
ಸಪ್ರೇಟ್ ಅಡಿಗೆ
ಅದಕ್ಕೆ ತಮ್ಮ ಗಮನಕ್ಕೂ ಸಹ ಬಂದಿದೆ
ತಡಕ
ಗಮನಕ್ಕೆ ಬಂದಿಲ್ಲ
ಅಂತೆ. ಗಮನಕ್ಕೂ ಬಂದ್ರೆ ನೀವು ಕ್ರಮ ಏನ್ ತಗೊಂಡಿದ್ದೀರಿ ಸರ್?
ಅಲ್ಲ, ಗಮನಕ್ಕೆ ಬಂದ್ರೆ ತಗೊಳ್ತೀನಿ ನಾನು. ನನ್ನ ಗಮನಕ್ಕೆ ಬಂದಿಲ್ಲ.
ಅಲ್ಲ, ತಮ್ಮ ಗಮನಕ್ಕೆ ಹೋರಾಟಗಾರರು ಹೇಳಿದಾರಂತೆಲ್ಲ ಸರ್.
ಸರ್ ಬೈಲ್ತುಮರುಗುದ್ದಿ ಗ್ರಾಮದಲ್ಲಿ ಹಿಂದಿ
ಸರ್ ಅದಕ್ಕೆ ಹೇಳ್ರಿ ಸರ್. ತಡಿ ತಡಿ ಒಂದ್ ನಿಮಿಷ ಸರ್, ಅದಕ್ಕೆ ಒಂದ್ ಸ್ವಲ್ಪ ಸರ್ ಸರ್ ಅದಕ್ಕೆ ಅದು ಇದು ಒಂದು ಆನ್ಸರ್ ಹೇಳ್ರಿ ಸರ್ ಅದಕ್ಕೆ.
ತಡಿ ತಡಿ ತಡಿ. ಬೈಲ್ತುಮುರುಗುದ್ದಿ ಗ್ರಾಮದಲ್ಲಿ ನಮ್ಮ ಗಮನಕ್ಕೆ ಬಂದ್ರೆ ಖಂಡಿತ ನಾವು ನೋಡಿ, ಶಾಲೆಯಲ್ಲಿ ಏನಪ್ಪಾ ಅಂದ್ರೆ ಶಾಲೆಯಲ್ಲಿ ಶನಿವಾರ ಮಧ್ಯಾಹ್ನದ ಮೇಲೆ ಏನಾದರೂ ಯಾರಾದ್ರೂ ಮಕ್ಕಳು ಬರ್ತ್ಡೇ ಇದ್ರೆ ಅಂಥವನ್ನ ಅವತ್ತು ಆ ಊಟದ ಜೊತೆಯಲ್ಲಿ ಹೊರಗಿನಿಂದ ಪೇರೆಂಟ್ಸ್ ಇಷ್ಟಪಟ್ಟರೆ ಗುಣಮಟ್ಟದ ಸ್ವೀಟ್ ಇದ್ರೆ ಕೊಡ್ಬೋದು. ಆದ್ರೆ ಉಳಿದದ್ದು ಬಂದು ಬೇರೆ ಊಟ ಕೊಡ್ತಕ್ಕಂಥದ್ದು ಅದಕ್ಕೆ ಅವಕಾಶ ಇಲ್ಲ.
ಸರ್ ಸರ್
ಅದಕ್ಕೆ ನಾವು ಅವಕಾಶ
ಪ್ರಶ್ನೆ ಅರ್ಥ ಮಾಡ್ಕ್ಯಾರ ಸರ್.
ಪ್ರಶ್ನೆ ನೀವು ಬೇರೆ ರೀತಿಯಲ್ಲಿ ತಿರುಗಿಸ್ತಾ ಇದ್ದೀರಿ. ಶಾಪಿಂಗು ಮತ್ತೆ ಹೋಟ್ಲು ಊಟನ ಮೇಷ್ಟ್ರುಗಳಿಗೆ ಬೇಕಾಗಿರೋದನ್ನ ವಿದ್ಯಾರ್ಥಿಗಳ ಕಡೆಯಿಂದ ತರ್ಸ್ಕೊಂತಾರಂತೆ.
ಇಲ್ಲ, ಅಧಿಕಾರಿಗಳು ಬಂದಾಗ ಇಲ್ಲ, ಖಂಡಿತ ಇಲ್ಲ ಇಲ್ಲ
ಯಾವ್ದನ ಒಂದ್ ರೀತಿಯಲ್ಲಿ ಹೋದಾಗ, ಹೊರಗಡೆ ಹೋದಾಗ ಯಾವ್ದನ ರೀತಿಯಲ್ಲಿ ಅನಾಹುತ ಆದ್ರೆ ಅದಕ್ಕೆ ಜವಾಬ್ದಾರಿ ಯಾರು
ಇಲ್ಲ, ಖಂಡಿತ ನನಗೆ ಗಮನಕ್ಕೆ ಬಂದ್ರೆ ನಾನು ಅಂತ ಶಿಕ್ಷಕರ ಮೇಲೆ, ಹೆಡ್ ಮಾಸ್ಟರ್ ಮೇಲೆ ಕ್ರಮ ತಗೊಳ್ತೀನಿ.
ಸರ್? ಹೋರಾಟಗಾರರು ಹೇಳಿದಾರಂತೆಲ್ಲ ಸರ್ ತಮ್ಮ ಮೌಖಿಕವಾಗಿ.
ಏನು ಏನು
ನಾವ್ ಹೇಳಿದ್ವಲ್ಲ ಸರ್, ಬಂದು ಒಂದ್ಸಲ ಬಂದು ಹೇಳಿದ್ದಿಲ್ಲ, ನಾವು ಎರಡ್ ಸತಿ ಬಂದು ಹೇಳಿದ್ವಿ ನಿಮಗೆ.
ಏನು ಹುಡುಗರಿಂದ ಯಾರು ಹುಡುಗರಿಂದ ತರಿಸ್ತಾರ, ಹುಡುಗರಿಂದ ತರಿಸ್ರೆ, ಶಿಕ್ಷಕರು ತರಿಸ್ರೆ ನಾನು ಆಕ್ಷನ್ ತಗೊಳ್ತೀನಿ.
ಮತ್ ಶಿಕ್ಷಕರು ಸರ್ ಮತ್ತೆ ತರಿಸ್ತಾ ಇರೋದು
ಸರ್, ಶಿಕ್ಷಕರೇ ಹುಡುಗರಿಂದ ತರಿಸ್ತಾ ಇದಾರಂತ ಆರೋಪ ಮಾಡ್ತಾ ಇರೋದು ಅವರು.
ಏ ಸ್ವಾಮಿ, ವಿಷಯ ಅರ್ಥ ಮಾಡ್ಕೊಳ್ಳಿ.
ಇಲ್ಲ, ನನ್ ಗಮನಕ್ಕೆ ಬಂದಿಲ್ಲ ಖಂಡಿತ. ನನ್ನ
ಸರ್, ಅವ್ರು ಗಮನಕ್ಕೆ ಬಂದ್ರೆ
ಅಲ್ಲ ಸರ್, ನಿಮ್ ಗಮನಕ್ಕೆ ತಂದಿದ್ದಾನಂತ ಹೇಳ್ತಾ ಇದ್ರಲ್ಲ.
ಈಗ ಈಗ ನಾನು ಹೇಳೋದು,
ಸರ್, ಇದು
ಮಾಧ್ಯಮದವರು ಪ್ರಶ್ನೆ ಅರ್ಥ ಮಾಡ್ಕೊಳ್ರಿ.
ಇವ್ರೆ, ನಾನು ಹೇಳೋದು, ಈಗ ಯಾರು ಅಂತ ಹೇಳಿ ಅವ್ರ ಮೇಲೆ ಆಕ್ಷನ್ ತಗೊಳ್ತೀನಿ.
ಇವಾಗಲ್ಲ ಸರ್, ಎರಡ್ ಸತಿ ಬಂದು ಹೇಳೋಗಿವಿ.
ಅಂದ್ರೆ ಅವಾಗ
ಹಂಗಂದ್ರೆ ಅವರು ಟೀಚರ್ ಹೆಸರು ಅಂತ ಹೇಳಕ್.
ಏ, ಮಾಧ್ಯಮದವರ ಪ್ರಶ್ನೆಗಳನ್ನು ಸರಿಯಾಗಿ ಅರ್ಥ ಮಾಡಿಕೊಂಡು ಉತ್ತರ ಕೊಡಿ.
ಸರ್, ನಾವು ಇನ್ನು ಮುಂದೆ ಯಾರೇ ಆ ತರ ಶಿಕ್ಷಕರು ತಗೊಂಬಂದ್ರೆ, ಯಾರೇ ಬಂದು ನಮ್ಗೆ ಕಂಪ್ಲೇಂಟ್ ಕೊಟ್ರೆ, ಅಂತ ಶಿಕ್ಷಕರ ಮೇಲೆ, ಹೆಡ್ ಮಾಸ್ಟರ್ ಮೇಲೆ ಆಕ್ಷನ್ ತಗೊಳ್ತೀವಿ, ಸ್ಟರ್ನ್ ಆಕ್ಷನ್ ತಗೊಳ್ತೀವಿ, ತಗೊಳ್ತೀವಿ.
ತಗೊಳ್ಳಲ್ಲ.
ನಾವು ಸ್ವಾಮಿ
ಎಷ್ಟು ದಿನದೊಳಗ ತಗೊಳ್ಬೋದು ಸರ್ ತಾವು?
ಅಲ್ಲ, ನಾವು 3ರಿಂದ 4 ದಿನದಲ್ಲಿ ತಗೊಳ್ತೀವಿ. ಇಮಿಡಿಯೇಟ್ ಯಾವಾಗ ನಮಗೆ ಮಾಹಿತಿ ಬರ್ತದೋ ಅವಾಗ ಇಮಿಡಿಯೇಟ್ ಆಗಿ ಅವ್ರಿಗೆ.
ಯಾಕಂದ್ರೆ ಒಂದು ರೈಟಿಂಗ್ ಮೂಲಕ ಕೊಟ್ರೆ ಇಷ್ಟು ದಿನ ಆದ್ರೂ ನಮಗೆ ಹಿಂಬರಹ ಬಂದಿಲ್ಲ ಅಂತ ದೊಡ್ಡ ಆರೋಪ.
ಈಗ ಒಂದು ವರ್ಷ ಆದ್ರೂ ಕೂಡ ತಗೊಂಡಿಲ್ಲ ವಾಪಸ್.
ಡಸ್ಟ್ಬಿನ್ ಹಾಕಿದ್ದಾರೆ, ನಮ್ಮ ಹೋರಾಟಕ್ಕೆ ಬೆಲೆನೇ ಕೊಡ್ತಾ ಇಲ್ಲ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಅಂತ ನಿಮ್ಮ ಮೇಲೇನೆ ನೇರವಾದಂತ
ನಾವು ಅವ್ರಿಗೆ ಸಾಕಷ್ಟು ಮಾರ್ಗದರ್ಶನ ಕೊಟ್ಟಿವಿ. ರಾಘವೇಂದ್ರ ಅವರು ನಮಗೆ ಸಾಕಷ್ಟು ಮಾರ್ಗದರ್ಶನ ಕೊಟ್ಟಾರೆ ಸರ್, ಹೆಂಗೆ ಹೆಂಗ್ ಮಾಡ್ಬೋದು ಏನು ಅಂತ ಹೇಳಿ. ನಾವು ಅವ್ರಿಗೆ ಸಹಕಾರ ಕೊಟ್ಟಿವಿ, ಕೊಟ್ಟಿಲ್ಲ ಅಂತಲ್ಲ, ಕೊಟ್ಟಿದ್ದೀವಿ. ನಾವು ಇನ್ನು ಮುಂದೆ ಖಂಡಿತ ಆಕ್ಷನ್ ತಗೊಳ್ತೀವಿ.
ಗ್ರಹಚಾರ ದೋಷ, ಆರ್ಥಿಕ ಅಡಚಣೆ, ವ್ಯಾಪಾರದಲ್ಲಿ ನಷ್ಟ, ನಿರುದ್ಯೋಗ, ಸಾಂಸಾರಿಕ ವಿರಸ, ಸ್ತ್ರೀ ಪ್ರೇಮ, ವಶೀಕರಣ, ಬೆಂಬಿಡದ ರೋಗ ರುಜಿನಗಳು, ವಿದೇಶ ಪ್ರಯಾಣ, ಸಕಲ ಸಂಪತ್ತಿದ್ದರೂ ಮನಃಶಾಂತಿಗೆ ಕೊರತೆ, ಹೀಗೆ ಸಮಸ್ಯೆಗಳು ಯಾವುದೇ ಇರಲಿ ಪರಿಹಾರ.